ಗಳಿಂದ ಒಡನಾಟ ಇಡೀ ಎಲ್ಲ ಸಂಸ್ಥೆಗಳಿಗೆ ಒಂದು 25-30 ಸಾವಿರ ಇಲ್ಲಿವರೆಗೆ ಕೇಸುಗಳನ್ನು ನಡೆಸಿದ್ದೇನೆ. ಬಂಧುಗಳು, ವಿದ್ಯಾರ್ಥಿಗಳ ಸಂಘದ ಎಲ್ಲ ಸ್ನೇಹಿತರು ಮತ್ತು ವಿವಿಧ ಸಂಘಟನೆ ಜೊತೆ ನಾನು ಕೂಡಿಕೊಂಡಿದ್ದರಿಂದ ಈ ಎಲ್ಲ ಸಮುದಾಯಗಳು ಸರ್, not only ಈ ಎಲ್ಲ ಸಮುದಾಯಗಳಂದರೆ ಬೀದರ್ ಜಿಲ್ಲೆ ಇಂಜಿನಿಯರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಏನ್ರಿ ವಿದ್ಯಾರ್ಥಿಗಳು ವಿವಿಧ ಅಂದ್ರೆ ಈ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್, APMC, ಏನ್ರಿ education department, police department, horticulture, sericulture, ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ ಸರ್ಕಾರಿ ನೌಕರರು ಕೂಡ ನನಗೆ ಮತ ಮಾಡಬೇಕಂತ ಹೇಳಿ ತಮ್ಮ
ನಿಮ್ಮ ಚಿಹ್ನೆ ಏನು ಕೊಟ್ರ?
ಸರ, ನನ್ನ ಚಿಹ್ನೆ ಜಸ್ಟಿಸ್, ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಗೌರವ ಒಂದು ಸಂಕೇತ ಇದೆ. ಕೋರ್ಟ್ ಸರ್, ಕೋರ್ಟ್ ಕೊಟ್ಟಿದ್ದಾರೆ ನನಗೆ. ನಾನು ತೆಂಗಿನ ಮರ ಮತ್ತು ಕೋರ್ಟನ್ನು ಆಯ್ಕೆ ಮಾಡಿದ್ದೆ. ಜಿಲ್ಲಾಧಿಕಾರಿ, ಚುನಾವಣೆ ಅಧಿಕಾರಿಗಳು ನನ್ನನ್ನು ವಕೀಲರಿಂದ ಕೋರ್ಟನ್ನು ಕೊಟ್ಟಿದ್ದಾರೆ. ಆ ಕೋರ್ಟಿನ ಸಂಕೇತ ಗೌರವ ಸಂಕೇತ, ನ್ಯಾಯದ ಸಂಕೇತವಾಗಿರುವುದರಿಂದ ಅದು ಇದೆ. ನನ್ನ ಕ್ರಮ ಸಂಖ್ಯೆ 10 ಇದೆ ಸರ್. ಏನ್ರಿ, ಯಾವಾಗಲೂ ಸರಿ ಸಂಖ್ಯೆ ಇರ್ಬೇಕಂತ, ಒಂದೇ ಅಂಕಿ ಇರಬಾರ್ದು, ಎರಡು ಇರ್ಬೇಕಂತ. ಹೀಗಾಗಿ ನಾನು ಎರಡನೇ ಅಂಕಿಯಲ್ಲಿ ಬಂದಿದ್ದೇನೆ. ನಾನು ಧೈರ್ಯವಾಗಿ ಇಡೀ ಎಲ್ಲ ಸಮುದಾಯ ನನ್ನ ಹಿಂದಿದೆ. ಮತ್ತು ಎಲ್ಲ ಆಟೋ ಯೂನಿಯನ್ ಇರ್ಬೋದು, ಜೀಪ್ ಕಾರ್ ಲಾರಿ ಯೂನಿಯನ್ ಇರ್ಬೋದು, medical union, petrol union, merchant union, APMC union, ಎಲ್ಲ ಸಂಘ ಸಂಸ್ಥೆಗಳು ಎಷ್ಟೆಷ್ಟು ಈ ಸಮಾಜದಲ್ಲಿ ದಿನನಿತ್ಯ ಕಾಯಕವನ್ನು ಮಾಡಿ ಜೀವನ ಮಾಡ್ತಾರೆ, ಅವರಿಗೆ ನಾನು ಎಲ್ಲರಿಗೂ ಕೇಳ್ಕೊಳ್ತೇನೆ. ಇನ್ನೊಂದಂದರೆ ಸರ್, ಭಾಳ ಇಂಪಾರ್ಟೆಂಟ್ ಇದೆ. ನಾನು ವಿನಂತಿಯನ್ನು ಮಾಡಿಕೊಡ್ತಾ ತಮ್ಮ ಮುಖಾಂತರವಾಗಿ, ನಾನು ಸುಮಾರು 30, 29, 30 ವರ್ಷಗಳು ಭಾಳ ಅಧಿಕಾರಿಗಳನ್ನು ನೋಡಿದ್ದೇನೆ. ಅಧಿಕಾರಿಗಳ ವಿರುದ್ಧ ಕೇಸುಗಳು ಬಂದಾಗ ಹಿಮ್ಮತ್ತಾಗಿ ನಡೆಸಿದೆ. ಆದರೆ ಈ ಚುನಾವಣೆಯಲ್ಲಿ ಬೀದರ್ ಎಲೆಕ್ಟ್ರಲ್ ಆಫೀಸರ್ ಅವರಿಗೆ ಡೆಪ್ಯೂಟಿ ಕಮಿಷನರ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಲ್ಲ, is electoral officer of district. ಅವರು ಈ ಶರಣ ಸಿದ್ದಣ್ಣ ಲಂಗೋಟಿಯವರ ಪುತ್ರ, ಮಗ ಆಗ್ತಕ್ಕಂಥ ಚನ್ನಬಸವಣ್ಣ ಲಂಗೋಟಿ, ಹೆಸರು ಚನ್ನಬಸವಣ್ಣ ಲಂಗೋಟಿ, ಶರಣರ ಹೆಸರಿದೆ. ಅವರು not only the superintendent of police, now is a district electoral officer. Is a suo motu cases registered against anybody if is violation the act and rule.
ಸರ್, ನೀವು ನಾವೆಲ್ಲ ನೋಡಿದ್ದೀವಿ, ಮೊದಲ ಅಧಿಕಾರಿಗಳು ಚುನಾವಣೆಗಿಂತ ಪಾಪನಾಶದಾಗ ಪ್ರೋಗ್ರಾಮ್ ಮಾಡಕ್ಕೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ಡ್ ಮಾಡಿ ಗಾಡಿಗಳು ಸೀಸ್. ಮೊನ್ನೆ ಇಬ್ಬರು ನಾಮಪತ್ರ ಸಂದರ್ಭದಲ್ಲಿ ಅವರು ಅವರ ಉರುಣಿಗಿ, ಅದು ಮೆರವಣಿಗೆ ಎಂಬುದು ಅವರ ಉರುಣಿಗೆ ಅದು ಜನರಿಗೆ ಮಜ್ಜಿಗೆದಾಗ ನೀರು ಗೀರ್ನ ಮಜ್ಜಿಗೆ ಕುಡಿಸಿ, ತಾವು ಗಾಡಿದಾಗ ಕುಂತು ಜನರಿಗೆ ಕುಣಿಸಿ ಇದು ಮಾಡಿ ಬಿಸಿಲಾಗ ಸುಡು ಬಿಸಿಲಾಗ ಅದು ಏನು ಮಾಡಿದ್ದಾರೆ ಅಷ್ಟೆಲ್ಲ ಗಾಡಿಗಳು ಅವೇನು ಏನಂತಾವ್ರಿ ಎತ್ತು ಹಾಕ್ಲತ್ತಿತ್ತಲ್ಲ ಅದು ಹೂವಿನ ಹಾರ, ಅದು ಯಾವುದು ಅನುಮತಿ ಇರಲಿಲ್ಲ. ಬುಲ್ಡೋಸರ್ಗಳೇನ್ರಿ ಅವು ಎಲ್ಲೇ ಹಾಕ್ಬಿಟ್ಟು. ಆದರೆ ಪಾಪ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ನಮ್ಮ ಕಣ್ಣಿಗೆ ಹೆಂಗೆ ಪಟ್ಟಿ ಕಟ್ಕೊಂಡ್ರಲ್ಲ ಹಂಗೆ ಕಟ್ಕೊಂಡಿದ್ರು. ಅವ್ರಿಗೇನು ಮಾಡ್ಲಿಕ್ಕಾಗಲ್ಲ. ಮಾಡಿದ್ರೆ 7 ತಾರೀಕು ಆದ ನಂತರ ಮತ್ತೆ ನಮಗೆಲ್ಲ ಬದಲಾವಣೆ ಆಯ್ತದೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ನಾವು ವಿನಂತಿ ಮಾಡ್ತೇವೆ ತಮ್ಮ ಮುಖಾಂತರವಾಗಿ, ತಮಗೆ ಚಿಹ್ನೆ ಕೊಟ್ಟಿದ್ದು, ಅಧಿಕಾರ ಕೊಟ್ಟಿದ್ದು, ಅದರ ಮೇಲೆ ರಾಷ್ಟ್ರ ಚಿಹ್ನೆ ಇದೆ. ಯಾರಿಗೆ ಹೆದರೋದು ಬೇಡ, ಕಾನೂನು ಗೌರವಿಸ್ರಿ, ಕಾನೂನು ಗೌರವಿಸಿ ಚುನಾವಣೆಯನ್ನು ಇದು ಸೂಕ್ಷ್ಮವಾದ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ಎಲ್ಲ ಪೊಲೀಸ್ ಸೂಪರಿಂಟೆಂಡೆಂಟ್ ಅಧಿಕಾರಿಗಳು, ಅದೇ ಅದರ್ ಎಲೆಕ್ಟ್ರಲ್ ಆಫೀಸರ್ ಕೂಡ ಯಾರು ಹೆದರಬೇಡ. ಎಲ್ಲಕ್ಕಿಂತ ದೊಡ್ಡದು ಕಾನೂನು ದೊಡ್ಡದಿದೆ. ನ್ಯಾಯಾಂಗ is a independence wing in the constitution. ಸಂವಿಧಾನದಲ್ಲಿ ನ್ಯಾಯಾಂಗ ಒಂದು ಇಂಡಿಪೆಂಡೆಂಟ್ ಇದೆ. ಕಾರ್ಯಾಂಗ ಮತ್ತು ಶಾಸಕಾಂಗ ಎಲ್ಲಾದರೂ ತಪ್ಪು ಮಾಡಿದರೆ ಅದು ಪರಿಶುದ್ಧ ಶುದ್ಧ ಮಾಡ್ತಕ್ಕಂಥದ್ದನ್ನು ನ್ಯಾಯಾಂಗ ಕೆಲಸ ಮಾಡ್ತದೆ. ಈ ದೇಶದ ಎಂತೆಂಥವ್ರು ತಪ್ಪು ಮಾಡಿದವರು ಜೈಲಿಗೆ ಹೋಗಿದ್ದಾರೆ ಏನ್ರಿ? Nobody above the law, ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ. ಆದ್ದರಿಂದ ತಮ್ಮೆಲ್ಲರ ಗಮನಕ್ಕೆ ತರ್ತೇನೆ. ಇನ್ನೊಂದು, ಈ ನಾಳೆ ಅಥವಾ ಇವತ್ತ ಕೇಂದ್ರ ಚುನಾವಣೆಗೆ ಒಂದು ಅಪ್ಲಿಕೇಶನ್ ಬರಿತಾ ಇದ್ದೇನೆ. The both officer is unfit for the conduct the election, is new officer is appointed. ಯಾಕಂದರೆ ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ಜನ ಬರ್ತಾ ಇದ್ದಾರೆ, ಒಂದು ಗಾಡಿ ಒಂದು ವೆಹಿಕಲ್ ಪರ್ಮಿಷನ್ ಇಲ್ಲ, ಸಾವಿರಾರು ಗಾಡಿ ಹೋಗ್ತಾ ಇದೆ. ಅದರ ಮೊದಲಲ್ಲಿ ಹಿಂಗಾಗಿಲ್ಲ. ಆದ್ದರಿಂದ ಬಂಧುಗಳೇ, ಚುನಾವಣೆಯನ್ನು ಸಂವಿಧಾನದ ಅಂಗವಾಗಿ ಆರ್ಟಿಕಲ್ 84Aದಲ್ಲಿ ಈ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ.
ಸರ್, ನಿಮಗೆ ಬಿಜೆಪಿ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ರಲ್ಲ ಸರ್ ಅವರು.
ಸರ್, ನಾನಾಗಿ ಖುದ್ದಾಗಿ ಇಂಡಿಪೆಂಡೆಂಟ್ ಆದಾಗೆ ಅವರಿಂದ 2014ರಿಂದ ಯಾವುದೇ ಪದಾಧಿಕಾರಿಗಳಿಲ್ಲ. When is government appointed, my resignation in the 2014.
ಏನ್ರಿ ಅವರು ಒಂದು ಹೀಗೆ ಸನ್ಮಾನ್ಯ ಮೋದಿಯವ್ರ ಹೆಸರು ಮೇಲೆ ಲೀಡರ್ಗಳು ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಾವೇನು ಹೇಳ್ತೀವಿ ಕೆಲಸ ಮಾಡಬೇಕಿಲ್ಲ ಅಂದ್ರೆ ಗೆಟ್ ಔಟ್, ಲೂಟಿಖೋರ ಕಾರ್ಯಕರ್ತ, ಇಂಥ ಶಬ್ದಗಳನ್ನು, ಅವೇದಿಕ ಶಬ್ದಗಳನ್ನು ಬಳಸ್ತಾ ಇದ್ದಾರೆ.
ಮೋದಿಯವರು.
ಇಲ್ಲ, ಅವ್ರ ಕೆಳಗಿನವರು. Modi is a good man. ಎಲ್ಲರಿಗೆ ಒಳ್ಳೆಯವ್ರಿಗೆ ಒಳ್ಳೆಯವರು ಅಂದ್ರೆ ಏನು ನಮ್ಮ ನ್ಯಾಯಾಧೀಶ Good man is good man. ಆದರೆ ನಾನು ನಿಮಗೊಂದು ಇಂಪಾರ್ಟೆಂಟ್ ಮಾತು ಹೇಳ್ತೀನಿ. ನಾನು ಕಾನೂನು ಬಲ್ಲವಂತ. ಈ ದೇಶದ ಅತಿ ಪ್ರಸಿದ್ಧ ನ್ಯಾಯವಾದಿ ರಾಮ್ ಜೇಠ್ಮಲನಿ ಸಾಹೇಬರು, ಲೇಟ್ ರಾಮ್ ಮತ್ತು ಅರುಣ್ ಜೇಟ್ಲಿ ಸಾಹೇಬರು ಈ ಎಲೆಕ್ಟ್ರಾನ್ ಬಾಂಡ್ ಕಾನೂನನ್ನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕಾನೂನು ಅಂಗೀಕಾರ ಮಾಡಿದರು. ಅವರು ಒಳ್ಳೆ ಒಂದು ಜಿಂದ ಇದ್ದರೆ, ಅವ್ರು ಯಾವ ರೀತಿ ಮಾಡಿದ್ರೆ, ಜೀವಂತಿದ್ರೆ ಈ ಎಲೆಕ್ಟ್ರಲ್ ಬಾಂಡ್ ಕ್ಯಾನ್ಸಲ್ ಆಗ್ತದೆ. ಅದಕ್ಕೆ ಏನು ಬೇಕು ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದಕ್ಕೆಲ್ಲ ಸುದ್ದಿಗಳನ್ನು, ವಿಷಯಗಳನ್ನು ತಿಳಿಸ್ತಿದ್ರು. ಎಲೆಕ್ಟ್ರಾನ್ ಬಾಂಡ್ ಹ್ಯಾಂಗ್ ಮಾಡೋದು? The only Right to Information Act ಕೆಳಗಡೆ ಪ್ರೆಸ್ ಆಗಿದೆ, ಸೈಲೆಂಟ್ ಆಗಿದೆ. ಆ ಒಂದು ಕಾರಣಕ್ಕೆ ಕುಡಿದೆ. ಈ ಎಲೆಕ್ಟ್ರಲ್ ಬಾಂಡ್ ಬಂದ್ ಆದಮೇಲೆ ಮೋದಿ ಮತ್ತು ಅಮಿತ್ ಶಾ ಅವರು ಚಿಂತಿತರಾಗಿದ್ದಾರೆ. ಯಾಕಂದ್ರೆ is entire this election fund is in the judicial. ಮಾಹಿತಿ ಕೊಡ್ಲಾರ್ದೆ ಖರ್ಚು ಮಾಡೋದು. ಹೀಗಾಗಿ ರಾಷ್ಟ್ರದಲ್ಲಿ ದುಡ್ಡಿದ್ದವರಿಗೆ ಮಾತ್ರ ಟಿಕೆಟ್ ಕೊಡಬೇಕು. Only is no worker, worker worker ಆಗಿ ಕೆಲಸ ಮಾಡಬೇಕು. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ. ಏನ್ರಿ, ಒಳ್ಳೆ ನಾಲಿಗೆದಿಂದ ಒಳ್ಳೆ ಮನುಷ್ಯನಾಗ್ತಾನೆ, ಕೆಟ್ಟ ಮಾತಾಡೋದು ಕೆಟ್ಟವನಾಗ್ತಾನೆ, ಕುಡಿಯೋದ್ರಿಂದ ಕುಡುಕನಾಗ್ತಾನೆ, ಪ್ರಾರ್ಥನಾ ಮಾಡೋ ಪೂಜೆ ಮಾಡೋ ಪೂಜ್ಯ ವ್ಯಕ್ತಿ ಆಗ್ತಾನೆ ಅಂತೇಳಿ ಶರಣರು ಮಹಾತ್ಮರು ಈ ದೇಶದಲ್ಲಿ ಕರೀತಾರೆ. ಹೀಗಾಗಿ ಅವರ ರಾಜಕೀಯ ಅಂತ್ಯ ಆಗ್ತಾ ಇದೆ. ಹೀಗಾಗಿ ತಮ್ಮೆದುರ ನಾ ತಿಳಿಸುವುದೇನೆಂದರೆ, ಈ ಎರಡು ನಾಮಪತ್ರಗಳು ಸರ್, ವಿಶೇಷವೇನಿದೆ, if in the nomination papers any real fact suppress, the nomination itself is illegal ಅಂತೇಳಿ 2011ರಲ್ಲಿ sir, WP number, the Honourable Apex Court, Apex ಅಂದರೆ ಸುಪ್ರೀಂ ಕೋರ್ಟ್, ಈ ದೇಶದ ಕಡಿ ಇರ್ತಕ್ಕಂಥ ಟೆಂಪಲ್ ಯಾವುದಾದ್ರೂ ಇದ್ದರೆ, ದೇವ್ರ ಗುಡಿ ಯಾವುದಾದ್ರೂ ಇದ್ದರೆ ಅದು ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ. ಆ ನ್ಯಾಯಾಲಯದ ಒಂದು ಜಜ್ಮೆಂಟ್ ಇದೆ, WPC number 536/2011. ಒಂದು ವೇಳೆ ಈ ಅಸಿಂಧು ನಾಮಪತ್ರಗಳು ಇಬ್ಬರನ್ನ ನೀವು ಮಾತು ನಾಮ ಮತವನ್ನು ಹಾಕಿದರೆ ಒಂದಿಲ್ಲ ಒಂದಿನ ನಿಮ್ಮ ಮಾತು ನಾಮ ಮತಗಳು ತಿರಸ್ಕಾರ ಆಗ್ತವೆ, ಅಶೂನ್ಯವಾಗ್ತವೆ. ಆದ್ದರಿಂದ ಈ ಕಣದಲ್ಲಿರ್ತಕ್ಕಂಥ ನಾವುಗಳಿಗೆ ತಮಗೆ ಇಡೀ 19 ಲಕ್ಷ ಜನರಿಗೆ ನಾನು ವಿನಂತಿ ಮಾಡ್ತೇನೆ. ಎರಡು ಏನ್ರಿ ಖೂಬಾ ಮತ್ತು ಖಂಡ್ರೆ ಪರಿವಾರದಲ್ಲಿ ಅಧಿಕಾರದಲ್ಲಿ ಇದ್ದಾರೆ, ಮಾಡಿದ್ದಾರೆ. ಈಗ ಆಲ್ರೆಡಿ ಮಾನ್ಯ ಕಾಡಿನ ಮಂತ್ರಿಗಳು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಇದ್ದಾರೆ, ಬ್ರದರ್ ಅಧ್ಯಕ್ಷ ಆಗಿದ್ದಾರೆ. ಒಂದು ಒಳ್ಳೆ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಮಹಾತ್ಮ ಗಾಂಧಿಯವರ ಕೈಯಲ್ಲಿ ಮಿಷನ್ ಶಿಕ್ಷಣ ಇದೆ ಏನ್ರಿ, ಮಹಾಸಭಾ ಇದೆ. ಒಂದು ಅವಕಾಶ, ಒಂದು ಅವಕಾಶ ಖಂಡ್ರೆ ಖೂಬಾ ಅವರನ್ನ ಮಾಡಿ ಬುಕ್ ಅವ್ರನ್ನ ಗೆಲ್ಲಿಸ್ಬೇಕಂದ್ರೆ ನೋಡಿ, ಖಂಡ್ರೆ ಎರಡು ಅಕ್ಷರಗಳಿದೆ, ಖೂಬಾ ಎರಡು ಅಕ್ಷರಗಳಿದೆ, ಬುಕ್ ಅವ್ರು ಎರಡು ಅಕ್ಷರಗಳಿದೆ. ಹಿಂದಕ್ಕೆ ಹಿರುಗಳು ನಮ್ಮ ಹೆಸರು ಎರಡೇ ಅಕ್ಷರದಿಂದ ಇಟ್ಟಿದ್ದಾರೆ, ಅವರ ಹಿರುಗಳು ಎರಡು ಅಕ್ಷರ. ಹೀಗಾಗಿ ಎರಡು ಮನೆತನಕ್ಕೆ ತಾವು ಇಲ್ಲಿವರೆಗೆ ಚುನಾಯಿತ ಗೆಲ್ಲಿಸ್ಕೊಂಡು ಬಂದಿರಿ. ಒಂದು ಕಾಲಾವಕಾಶ ಇಲ್ಲಿವರೆಗೆ ವಕೀಲ ವೃತ್ತಿಯಲ್ಲಿ ಎಲ್ಲರ ಸೇವೆಯನ್ನು ಮಾಡಿದ್ದೇನೆ. ಈ ಪ್ರಥಮವಾಗಿ ಖೂಬಾ ಅವರ ಒಂದು ಬಾಯಿನುಡಿಯಿಂದ ನಾನು ಲೋಕಸಭೆಯ ಅಭ್ಯರ್ಥಿಯಾಗಲಿಕ್ಕೆ ಕಾರಣವಾಗಿದೆ. ಹೀಗಾಗಿ ನನ್ನ ಸುಮಾರು.